ರಾಜರಾಜೇಶ್ವರಿ ಕ್ಷೇತ್ರದ ಶಾಸಕರನ್ನು ಕೂಡಲೇ ಬಂಧಿಸಿ ಶಾಸಕ ಸ್ಥಾನದಿಂದ ವಜಾಗೊಳಿಸುವಂತೆ ಆಗ್ರಹಿಸಿ ಭೀಮಸೇನೆ ರಾಜ್ಯಾಧ್ಯಕ್ಷ ದಿನೇಶ್ ಆಗ್ರಹಿಸಿದರು. ನಗರದ ಪ್ರವಾಸಿ ಮಂದಿರದಲ್ಲಿ ಸಭೆ ನಡೆಸಿ ನಂತರ ಮಾತನಾಡಿದ ಅವರು, ಜನಪ್ರತಿನಿಧಿಯಾಗಿ ಮುನಿರತ್ನ ಅವರು ಜನಾಂಗೀಯ ನಿಂದನೆ ಮಾಡುವುದರ ಮೂಲಕ ಶೋಷಿತ ಸಮುದಾಯದ ಬಗ್ಗೆ ಲಘುವಾಗಿ ಮಾತನಾಡಿರುವುದು ಸರಿಯಲ್ಲ. ಅವರನ್ನು ಶಾಸಕ ಸ್ಥಾನದಿಂದ ವಜಾಗೊಳಿಸಲೇಬೇಕು ಎಂದು ಒತ್ತಾಯಿಸಿದರು.
ಭಾರತ ಭೀಮಸೇನೆ ರಾಜ್ಯಾಧ್ಯಕ್ಷರಾದ ನಾನು ದಿನೇಶ್ ಮಾತಾಡ್ತಿರೋದು. ನಿನ್ನೆ ನಡೆದಂಥ ಘಟನೆ, ರಾಜರಾಜೇಶ್ವರಿ ನಗರದ ಶಾಸಕರಾದಂಥ ಮುನಿರತ್ನವರವರು ಚೆಲುವರಾಜನ್ನವರ ಗುತ್ತಿಗೆದಾರರ ಹತ್ರ ಫೋನ್ ಮುಖಾಂತರ ಮಾತಾಡಿ ಜಾತಿ ನಿಂದನೆ ಮಾತುಗಳನ್ನ ಮಾತಾಡಿ ಅವರು ಬದುಕ್ತಾ ಇರುವಂಥದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕೊಟ್ಟ ಸಂವಿಧಾನದಲ್ಲಿ ಅವರು ಶಾಸಕರಾಗಿರುವಂಥದ್ದು. ಅವ್ರಿಗೆ ಆ ಜ್ಞಾನ ಇಲ್ಲ ಅಂತ ಅನಿಸುತ್ತೆ. ಗೆದ್ದಾದ ನಂತರ ಜಾತಿ ತಗೋತಾರೆ, ಗೆಲ್ಲೋದಕ್ಕೆ ಮುಂಚೆ ಯಾವುದೊಂದು ಎಲ್ಲ ಜಾತಿನೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರು ಹೇಳ್ಕೊಂಡು ಜೀವನ ಮಾಡ್ತಾರಂಥ ವ್ಯಕ್ತಿ ಶಾಸಕರು. ಈಗ ಅದೇ ಶಾಸಕರು ಜಾತಿ ನಿಂದನೆ ಮಾಡಿ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವಮಾನ ಮಾಡುವಂಥ ರೀತಿ ಮಾಡಿದ್ದಾರೆ ಶಾಸಕರು ಮುನಿರತ್ನವರು. ಆದಷ್ಟು ಬೇಗ ಆ ಕಿಡಿಗೇಡಿ ಮುನಿರತ್ನಮ್ಮನವ್ರನ್ನ FIR ದಾಖಲಾತಿ ಆಲ್ರೆಡಿ ಆಗಿದೆ ಅಂತ ಹೇಳಿದ್ದಾರೆ. ಬಟ್ ಪ್ರತಿ ಜಿಲ್ಲೆಯಲ್ಲೂ ಕೂಡ ಅವನ ವಿರುದ್ಧ ಹೋರಾಟ ಮಾಡಿ ಅವ್ರನ್ನ ಅರೆಸ್ಟ್ ಮಾಡಿಸುವಂಥ ಕೆಲಸ ಮಾಡಿ ಮತ್ತೆ ಅವರು ರಾಜೀನಾಮೆ ಕೊಡಬೇಕು, ಶಾಸಕರಾಗಿರೋದ್ರಿಂದ ರಾಜೀನಾಮೆ ಕೊಡಬೇಕು ಅಂತ ನಾವು ಕೇಳ್ಕೊಳ್ತಾ ಇದ್ದೀವಿ. ಶಾಸಕ ಸ್ಥಾನದಿಂದ ವಜಾಗೊಳಿಸ್ಬೇಕು ಅವ್ರನ್ನ. ಅಂಥ ವ್ಯಕ್ತಿ ಈ ದೇಶಕ್ಕೆ ನಾಲಾಯಕ್ ವ್ಯಕ್ತಿಯವರು. ಹಾಗಾಗಿ ಮುಂದಿನ ದಿನಗಳಲ್ಲಿ ದೇಶಕ್ಕೆ ಬೆಂಕಿ ಹಚ್ಚೋ ಕೆಲಸ ಮಾಡ್ತಾರಂತ ಮುನಿರತ್ನಂ ಅವರನ್ನ ಆದಷ್ಟು ಬೇಗ ಶಾಸಕರ ಸ್ಥಾನದಿಂದ ರಾಜೀನಾಮೆ ಕೊಡಬೇಕು ಮತ್ತು ಅಟ್ರಾಸಿಟಿ ಕಾಯ್ದೆ ಕೇಸ್ ದಾಖಲೆ ಮಾಡಿ ಅವ್ರನ್ನ ಅರೆಸ್ಟ್ ಮಾಡಬೇಕು ಅಂತ ಭಾರತ ಭೀಮಸೇನೆ ಮತ್ತು ನಮ್ಮ ಸಮತಾ ಸೈನಿಕ ದಳ ಎಲ್ಲ ಸಂಘಟನೆಯವರು ಸೇರಿ ಈ ಸಭೆಯನ್ನು ಕರೆದು ಮುಂದಿನ ದಿನಗಳಲ್ಲಿ ಅವ್ರು ಅರೆಸ್ಟ್ ಮಾಡಿಲ್ಲ ಅಂದರೆ ನಾವು ಪ್ರತಿ ಜಿಲ್ಲೆಯಲ್ಲೂ ಕೂಡ ಅವ್ರ ವಿರುದ್ಧ ಹೋರಾಟ ಮಾಡಿ ಅವ್ರನ್ನ ಅರೆಸ್ಟ್ ಮಾಡೋವರೆಗೂ ಕೂಡ ನಾವು ಧರಣಿ ಕೂತ್ಕೊಂಡು ಹೋರಾಟ ಮಾಡೋಕ್ಕೆ ನಾವು ರೆಡಿ ಇದ್ದೀವಿ ಸರ್.
ಭಾರತ್ ಭೀಮಸೇನೆಯ ಜಿಲ್ಲಾಧ್ಯಕ್ಷರಾದ ನಾನು ರಾಜು ಮಾತಾಡ್ತಾ ಇದ್ದೀನಿ. ಮುನಿರತ್ನಂ ಅವರು BBMP ಗುತ್ತಿಗೆದಾರನ ಹತ್ರ ಲಂಚ ಕೇಳೋ ವಿಷಯವಾಗಿ ಫೋನಲ್ಲಿ ಮಾತಾಡಬೇಕಾದ್ರೆ ಜಾತಿ ನಿಂದನೆ ಮಾಡಿದ್ದಾರೆ ಅವರು. ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರೋ ಸಂವಿಧಾನದ ಮುಖಾಂತರ ಅವರು ಶಾಸಕರಾಗಿ ಅವರು ಈ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳಿಗೆ ಸಂಬಂಧಪಟ್ಟಂಗೆ ಅವರಿಗೆ ನೋವಾಗುವಂಥ ಮಾತುಗಳನ್ನು RR ನಗರದ ಶಾಸಕರಾದ ಮುನಿರತ್ನ ಅವರು ಮಾತಾಡಿದ್ದಾರೆ. ಅವ್ರ ಮೇಲೆ ಈಗ ಆಲ್ರೆಡಿ ನಾವು ನಮ್ಮ ರಾಜ್ಯದಲ್ಲೇ ಅವ್ರ ಮೇಲೆ ನಮ್ಮ ಭೀಮಸೇನೆಯವರು ಹೋರಾಟ ಮಾಡಿದ್ದಾರೆ. ಮತ್ತು ಅವ್ರ ಮೇಲೆ FIR ಆಗಿದೆ. FIR ಆಗಿದೆ ಅಂತ ಎಲ್ಲ ಕೆಲವು ಮಾಹಿತಿಗಳು ಬಂದಿದೆ ನಮಗೆ. ಅದಾಗಿದೆಯಲ್ವೋ ನಮಗೆ ಸರಿಯಾಗಿ ಗೊತ್ತಿಲ್ಲ. ಅದಕ್ಕೆ ನಾವು ಇವಾಗ DYSP ಅವರಿಗೆ ಅವ್ರ ವಿರುದ್ಧ ದೂರು ನೀಡ್ತಾ ಇದ್ದೀವಿ. ಅವ್ರ ಮೇಲೆ FIR ಆಗಿ ಮತ್ತು ಅವರು ಶಾಸಕರ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು ಅಂತ ಅಂದ್ಬಿಟ್ಟು ನಾವು ಕೇಳ್ಕೊತಾ ಇದ್ದೀವಿ.